ಅದು ಹೆಂಗ್ ಗೊತ್ತಾತು ನೀನು ಮಾಡಿದ್ರೆ?
ಸ್ವಲ್ಪ ಸ್ವಲ್ಪ
ಅವರೆಲ್ಲಿದ್ದರು, ನೀವೆಲ್ಲಿದ್ರಿ?
ಅದು ಫೋನಲ್ಲಿ ಬರುತ್ತೆ. ಇವಾಗ ನಾನು ಭೂಮಿಗೆ ಒಂದು ಮೆಸೇಜ್ ಕಳಿಸ್ದೆ ಅನ್ಕೋ, ಇವಾಗ ನೋಡಿ ನಾನು ಅವಳಿಗೆ ಮೆಸೇಜ್ ಕಳಿಸ್ದೆ, ಇಲ್ಲಿ ಅವಳಿಗೊಂದು ಮೆಸೇಜ್ ಕಳಿಸ್ದೆ, ಏನೋ ಒಂದು ಫೋಟೋ ಕಳಿಸ್ದೆ, ಅವಳಿಗೆ ಹೋಗಿರುತ್ತೆ, ನಾನು ಮತ್ತೆ ರಿಪ್ಲೈ ಮಾಡ್ಬೋದು.
ಹಾಂ ಹಾಂ ಹಾಂ.
ಹಾಯ್, ಇವಾಗ ಮಾತಾಡ್ತಿದ್ದಿದ್ದು ನಮ್ಮ ಅಕ್ಕ ಮತ್ತೆ ನಮ್ಮ ಅಜ್ಜಿ. ನಮ್ಮ ಅಕ್ಕ ಬಂದಿದ್ದಾಳೆ ನಮ್ಮ ಮನೆಗೆ. ಮಂಡೇ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ರಿಂದ ಏನು ಕ್ಲಿಪ್ಪಿಂಗ್ಸ್ ತಗೊಳ್ಳೋದಕ್ಕೆ ಆಗಿರ್ಲಿಲ್ಲ. ಹಾಗೆ ಟ್ಯೂಸ್ಡೇ ನಾನು ಅಕ್ಕ ಲಾಲ್ಬಾಗ್ ಬಂದಿದ್ದಾಗ ಇಲ್ಲಿ ಬೆಂಚ್ ಮೇಲೆ ಮಶ್ರೂಮ್ಸ್ ಬೆಳೆದಿರೋದನ್ನ ನೋಡಿದ್ವಿ. ಹಾಗೆ ಅಲ್ಲಿ ದೇವಸ್ಥಾನಕ್ಕೆ ಕೂಡ ಹೋಗ್ಬಿಟ್ಟು ಬಂದ್ವಿ. ಇವಾಗ ನವರಾತ್ರಿ ನಡೀತಿದೆ ಅಲ್ವಾ, ಹಾಗಾಗಿ ದಿನ ದೇವಿಗೆ ಒಳ್ಳೆ ಒಳ್ಳೆ ಅಲಂಕಾರಗಳನ್ನ ಮಾಡ್ತಾರೆ. ಮನೆಗೆ ಬಂದಿದ ತಕ್ಷಣ ನಮ್ಮಮ್ಮ ಗಿಣ್ಣು ಮಾಡಿದ್ರು. ಇದೇನು ಅಂತ ಹೇಳಿ ನಾನು ಆಲ್ರೆಡಿ ನನ್ನ ಹಳೆ ವಿಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಊರಿಂದ ಅಪ್ಪ ಬಂದಿದ್ದಾಗ ತಗೊಂಡ್ ಬಂದಿದ್ರು. ಊಟ ಎಲ್ಲ ಆದ್ಮೇಲೆ ನಮ್ ಭಾವ ಡೈರೆಕ್ಟ್ ಮಾಡಿರುವಂತ four walls ಮೂವಿನ ತೋರಿಸ್ತಾ ಇದ್ವಿ ನಮ್ಮ ಅಜ್ಜಿಗೆ.
ಅಜ್ಜಿ ಇವರೇ producer Vishwanna.
Good morning Shankar.
ಹೌದೇನಾ?
ಹಾ
ಹ್ಞೂ, ಮೊನ್ನೆ ನೋಡ್ ನೋಡ್ಲಿಲ್ಲ ಭೂಮಿ ಇದ್ರಾಗೆ ಅವರು.
My name is Prakash. ನಿಮ್ ಪಕ್ಕದಲ್ಲೇ ಕೂತ್ಕೊಂಡು ಕೆಲಸ ಮಾಡೋದು. ಹಾ, ಏನಾದ್ರೂ ಹೆಲ್ಪ್ ಬೇಕಿದ್ರೆ ಕೇಳಿ.
ಇವ್ರು ನಾನು ಹೋದಾಗ ಏನೋ ಅಂದೆ ನೀನು ಬಂದಿದ್ರು ಅಂತೆಲ್ಲ ಏನೋ ಅಂದೆ ನೀನು, ಎಲ್ಲ ಇವರೇ.
ಆಯ್ತು, thank you.
ಮದ್ವೆಗ್ ಬಂದಿದ್ರು.
ಹ್ಮ್.
ಹ್ಞೂ ಹ್ಞೂ ಹ್ಞೂ, ಮದುವೆ ಬಂದಿದ್ರು ಅಂದೆ.
ಹ್ಮ್.
ಏನು ಆಫೀಸಿಗೆ ಬಂದ್ ಫಸ್ಟ್ ಡೇನೆ ದೇವ್ರ ಫೋಟೋ ಹಾಕಿ ಪೂಜೆ ಮಾಡ್ಬಿಟ್ಟಿದೀರಾ? ದೇವ್ರ ಮೇಲೆ.
ಅಲ್ಲಿಗೆ ನಮ್ ಟ್ಯೂಸ್ಡೇ ಮುಗ್ದು ವೆಡ್ನೆಸ್ಡೇ ಸ್ಟಾರ್ಟ್ ಆಯ್ತು. ನಾನು, ಅಕ್ಕ ಮತ್ತೆ ಅಜ್ಜಿ ಲಾಲ್ಬಾಗಿಗೆ ಹೋಗಿದ್ವಿ. ಇವತ್ತಿನ ದಿನ ನಮ್ಮ ಅಜ್ಜಿ ಸಿಕ್ಕಾಪಟ್ಟೆ ರುದ್ರಾಕ್ಷಿನ ಆರಿಸ್ಕೊಂಡು ನಮ್ಮ ಮನೆಗೆ ತಗೊಂಡ್ ಬಂದ್ಯಾರೆ. ನಾನು ಅಕ್ಕ ಹುಡುಕ್ತಾ ಇದ್ವಿ, ಆದ್ರೆ ನಮ್ಮ ಅಜ್ಜಿನೇ ಒಳ್ಳೆ ಒಳ್ಳೆ ಬೀಜಗಳನ್ನೆಲ್ಲ ಆರಿಸ್ಕೊಳ್ತಾ ಇದ್ರು. ಅದಾದ್ಮೇಲೆ ನಾನು, ಅಕ್ಕ ಮತ್ತೆ ಅಜ್ಜಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತಿದ್ವಿ. ಲಾಸ್ಟ್ ಇಯರ್ ಕೂಡ ಇದೇ ಜಾಗಕ್ಕೆ ಬಂದಿದ್ವಿ ಅಂತ ಹೇಳಿ ಅಜ್ಜಿ ನೆನ್ಪು ಮಾಡ್ಕೊಳ್ತಾ ಇದ್ರು. ಲಾಸ್ಟ್ ಇಯರ್ ಬಂದಾಗ ನಮ್ ದೊಡ್ಡಮ್ಮ ಕೂಡ ನಮ್ ಜೊತೆಲಿದ್ರು. ಹಾಗೆ ಅವತ್ ಆಲ್ಮೋಸ್ಟ್ ನಮ್ಮ ಅಜ್ಜಿಗೆ ನಾಲ್ಕು ಕಿಲೋಮೀಟರ್ ವಾಕ್ ಮಾಡಿಸ್ಬಿಟ್ಟಿದ್ವಿ ನಾನು ನಮ್ಮ ಅಕ್ಕ.
ಅಂತ ಭೂಮಿ ಪೂರ್ತಿ ಬೆಳ್ಳುಳ್ಳಿ ಅವನು ಒಳ್ಳೇದು, ಸ್ಮೆಲ್ ಇರುತ್ತೆ.
ಹ್ಮ್ ಹಾ ಚೆನ್ನಾಗಿದೆ ಅಲ್ಲ ಚಿಕ್ಕ ಚಿಕ್ಕದು
ಹ್ಞೂ, ಸ್ಮೆಲ್ ಸ್ಮೆಲ್ ಇರುತ್ತೆ.
ನಾಟಿ ಬೆಳ್ಳುಳ್ಳಿ.
ನಾಟಿ ಬೆಳ್ಳುಳ್ಳಿ.
ಹಾಗೆ ಇವಾಗ ನವರಾತ್ರಿಗೆ ನಡೀತಿರೋದ್ರಿಂದ ನಾನು ಕೂಡ ವರ್ಕ್ ಫ್ರಮ್ ಹೋಮ್ ತಗೊಂಡಿದ್ದೆ. ನಮ್ಮನೇಲಿ ದಿನ ಪೂಜೆ ಮಾಡ್ತೀವಿ. ಹಾಗೆ ನಾನು ವರ್ಕ್ ಮಾಡ್ತಾ ಮಾಡ್ತಾ ಅಜ್ಜಿಗೆ ಕೈ ನೋವು ಅಂತ ಹೇಳ್ತಿದ್ದಾಗ ಅಜ್ಜಿ ನನ್ನ ಕೈಗೆ ಮಸಾಜ್ ಮಾಡ್ಕೊಡ್ತಾ ಇದ್ರು. ತುಂಬಾ ಕ್ಯೂಟ್ ಫೀಲ್ ಆಗ್ತಾ ಇತ್ತು. ನಾವು ಚಿಕ್ಕವರಿದ್ದಾಗ್ಲೂ ಇದೇ ತರ ಆಯಿಲ್ ಮಸಾಜ್ ಮಾಡ್ತಾ ಇದ್ರಂತೆ, ಅಂದ್ರೆ ನಾವು ಇನ್ಫೆಂಟ್ ಬೇಬೀಸ್ ಇದ್ದಾಗ. ಅದನ್ನೆಲ್ಲ ಸ್ಟೋರಿ ಹೇಳ್ತಾ ಇದ್ರು. ಕೇಳಿಸ್ಕೊಂತಾ ಕೆಲಸ ಮಾಡ್ತಾ ಎಷ್ಟ್ ಚೆನ್ನಾಗಿ ಫೀಲ್ ಆಗ್ತಿತ್ತು. ಕೆಲಸ ಎಲ್ಲ ಮುಗಿಸಿದ್ಮೇಲೆ ನಮ್ಮ ಭಾವ ಕಾಲ್ ಮಾಡಿದ್ರು ಅಕ್ಕಂಗೆ, ಒಂದ್ ಪ್ರೋಗ್ರಾಮ್ ಇದೆ ಹೋಗ್ಬಿಟ್ ಬಾ ಅಂತ ಹೇಳಿ. ಅಕ್ಕ ನೀನು ಬಾ ಅಂತ ಹೇಳಿ ನನ್ನ ಕೂಡ ಕರ್ಕೊಂಡು ಹೋಗಿದ್ರು. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ four walls cinema screening ಮಾಡಿದ್ರಂತೆ, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ನಮ್ಮ ಅಕ್ಕನ್ಗೆ ಸನ್ಮಾನ ಎಲ್ಲ ಮಾಡಿದ್ರು. ಸ್ಟೂಡೆಂಟ್ಸ್ ಎಲ್ಲ ಕಲ್ತ್ಕೊಳ್ತಾ ಇದ್ರಂತೆ. ಅಲ್ಲಿ ನಮ್ಮ ನೆನಪು ತಂಡದ ಮಾಯಾದ್ವೀಪ ನಾಟಕದ ಪೋಸ್ಟರ್ ಕೂಡ ನೋಡ್ದೆ. ಅದ್ರಲ್ಲಿ ನನ್ನ ಕಸಿನ್ ಕೂಡ ಆಕ್ಟ್ ಮಾಡ್ತಿದ್ದಾರೆ. ಶೇಕ್ಸ್ಪಿಯರ್ ಬರ್ದಿರ್ತಕ್ಕಂತಹ ಲಾಸ್ಟ್ ನಾಟಕದ ಟೆಂಪೆಸ್ಟ್ದು ಅನುವಾದ ಮಾಡಿ ಕನ್ನಡದಲ್ಲಿ ಮಾಯಾದ್ವೀಪ ಅಂತ ಹೇಳಿ ನಾಟಕ ಮಾಡ್ತಿದ್ದಾರೆ. First show already twenty first ಅಂದ್ರೆ ಮಹಾಲಯ ಅಮಾವಾಸ್ಯೆ ದಿನಾನೇ ಆಗಿದೆ. ಅದು ಕೂಡ ಹೌಸ್ಫುಲ್ ಆಗಿತ್ತಂತೆ.
ನೆಕ್ಸ್ಟ್ ಏನಾದರೂ ಶೋಸ್ ಇದ್ರೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನೀವು ಕೂಡ ಖಂಡಿತ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ನಾಟಕ. ಹಾಗೆ ನಮ್ಮ ಭಾವಂದು ಸಿನಿಮಾ ನೋಡ್ತಿರುವಾಗ ಕ್ಲೈಮ್ಯಾಕ್ಸ್ನಲ್ಲಿ ಕಣ್ಣಂಚಲ್ಲಿ ನೀರು ತುಂಬಿತ್ತು. ಒಳ್ಳೆ ಮಾರಲ್ ಇದೆ ಮೂವಿನಲ್ಲಿ. ನೀವು ಕೂಡ ನೋಡಿಲ್ಲ ಅಂದರೆ ಇವಾಗಲೇ ಹೋಗಿ ನೋಡಿ.
ಸ್ಫೂರ್ತಿ ಸಜ್ಜನ್, ಆ, ಸಜ್ಜನ್ ಅವರ ಹೆಂಡತಿ ಹಾಗೂ ಈ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್.
ಎಸ್, ಇನ್ನೊಂದೇನು ಅಂದ್ರೆ ಸ್ಟೇಟ್ ಅವಾರ್ಡ್ ಆಗಿದೆ ಈ ಸಿನಿಮಾಗೆ. ತುಂಬಾ ಖುಷಿ ಅದು. ಈ ವರ್ಷ ಅನೌನ್ಸ್ ಆಯ್ತು. Thank you, thank you so much. ಅದು ಬೆಸ್ಟ್ ಪಾಪ್ಯುಲರ್ ಸಿನಿಮಾ ಅಂತ, ಎಂಟರ್ಟೈನಿಂಗ್ ಸಿನಿಮಾ ಅಂತ ಸ್ಟೇಟ್ ಅವಾರ್ಡ್ ಆಗಿದೆ. ತುಂಬಾ ಖುಷಿ ಆಯ್ತು ನಮಗೂ. ಕಷ್ಟಪಟ್ಟಿದ್ದಕ್ಕೂ ರೆಕಗ್ನೈಸ್ ಮಾಡಿದ್ದಾರೆ, ಅದೊಂದು ಸಮಾಧಾನ ನಮಗೂ. ನೆಕ್ಸ್ಟ್ ಸಿನಿಮಾಗೆ ಇನ್ನೂ ಸ್ವಲ್ಪ ಪ್ರೋತ್ಸಾಹ ಕೂಡ ಸಿಗುತ್ತೆ. ಇವಾಗ ಇನ್ನೊಂದು ಕೂಡ ಸಿನಿಮಾ ಬರ್ತಾ ಇದೆ, ಶುಭಕೃತ ನಾಮ ಸಂವತ್ಸರ ಅಂತ. ಸ್ಟಿಲ್ ಕೆಲವೊಬ್ರು ನಗ್ತಾ ಇದ್ರಿ, ಕೆಲವೊಬ್ರು ಗೆಸ್ ಮಾಡ್ತಾ ಇದ್ರಿ, ಮೇ ಬಿ ಹಿಂದೆ ಇರೋರು ಗೆಸ್ ಮಾಡ್ತಾ ಇದ್ರಿ, ಅವ್ರು ತೀರ್ಕೊಂಡಿದಾರ, ಸತ್ತೋಗಿದಾರ ಅಂತ. ಮುಂದ್ ಇಲ್ಲಿ ಎಲ್ಲ ಅಳ್ ಕೆಲವೊಬ್ರು ಅಳ್ತಾ ಇರೋದು ನಾನು ನೋಡ್ದೆ. ಆಮೇಲೆ ನೋಟ್ ಡೌನ್ ಮಾಡ್ತಾ ಇದ್ರಿ ಮುಂದೆ ಇರೋರು. ನೀವು ರಿಯಾಕ್ಟ್ ಮಾಡಿದ್ರಿ, ಅಳ್ತಾ ಇದ್ಯಾ ಅಂತ ಎಲ್ಲ ಕೇಳಿದ್ರಿ, ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೆ, ಖುಷಿ ಆಯ್ತು.
ನಮ್ಮಲ್ಲಿ ಎಲ್ಲ ಫಾಸ್ಟ್ ಆಗಬೇಕು, ಇನ್ಕ್ಲೂಡಿಂಗ್ ಡೆತ್.
ಎಲ್ಲದಕ್ಕಿಂತ ಹೆಚ್ಚಿಗೆ highlight of the movie Achyuth Kumar live acting.
ಹಾ. ಚೆನ್ನಾಗಿ.
ಪಾತ್ರ ತುಂಬಾ ಚೆನ್ನಾಗಿ.
ಅಚ್ಯುತ ಬ್ರಿಲಿಯಂಟ್.
ಬ್ರಿಲಿಯಂಟ್. ತುಂಬಾ ತುಂಬಾ ಚೆನ್ನಾಗಿ ಮಾಡೋದು.
ಇನ್ನೊಂದು ಫುಲ್ ಫ್ಲೆಡ್ಜ್ ಆಗಿ ಅವರು ಹೀರೋ ಆಗಿ ಮಾಡಿರುವಂತದ್ದು ಮೊದಲನೇ ಸಿನಿಮಾ four walls.
ಹೌದು ಹೌದು.
ಅದು ತುಂಬಾ ಖುಷಿ ಇದೆ.
So for, for giving us a good film and ಮುಂದಿನ ಫಿಲ್ಮ್ ಸಕ್ಸಸ್ಫುಲ್ ಆಗಿ ಚೆನ್ನಾಗಿ all the very best.
Thank you so much ಎಲ್ರು.
ಅವ್ರು ಎದ್ದೇ ಬಿಟ್ಟಿದ್ದಾರೆ ಪ್ರೀತಿಯಿಂದ.
ಇಲ್ಲ, ಇದೆಲ್ಲ ನೀವು ಅಷ್ಟು ದೊಡ್ಡವ್ರು ಇರ್ಬೇಕಾದ್ರೆ ನಾನು ಕುತ್ಕೊಳ್ಳೋದು.
ಎಲ್ಲ ದೊಡ್ಡವರು ಅನ್ನೋಕ್ಕಿಂತ ಫಾರ್ the work ಇವಾಗ ನೋಡಿದ್ವಲ್ಲ.
ಪ್ರೋಗ್ರಾಮ್ ಮುಗಿಸ್ಕೊಂಡು ಮನೆಗೆ ಬರ್ತಾ ದಾರಿನಲ್ಲಿ ಇಲ್ಲಿಬ್ರು ತಾತಂದ್ರು ಈ ಬೇಕ್ರಿನ ನಡೆಸ್ತಾ ಇದ್ರು. ಎಷ್ಟು ಚೆನ್ನಾಗಿ ಫೀಲ್ ಆಯ್ತು ಅವ್ರನ್ನ ನೋಡ್ತಾ, ಒಂಥರ ಹಳೆ ಬೆಂಗಳೂರೆಲ್ಲ ನೆನಪಾಗೋಯ್ತು. ಸೊ ಹೀಗಿತ್ತು ನನ್ನ ಮಂಡೇ, ಟ್ಯೂಸ್ಡೇ, ವೆನ್ಸ್ಡೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.